ಹಲೋ, ನಾನು ನಿಮ್ಮ ಸುಚಿತ್ರ, ಚಿತ್ರಾಸ್ ಕಿಚನಿಂದ. ಏನ್ರಿ ಇದು ಮೆಣಸಿನ್ಕಾಯಿ ತೊಗೊಂಬಂತಿದ್ದೀರಾ, ಮೊನ್ನೆನೂ ಮೆಣಸಿನ್ಕಾಯಿ ಉಪ್ಪಿನಕಾಯಿ ಹಾಕಿದ್ರಿ ಅಂತೀರಾ? ಇದು ನೋಡಿ, ಯಾವಾಗಲೂ ಸಿಗೋದಿಲ್ಲ ಅಂಥ ಮೆಣಸಿನ್ಕಾಯಿ ಇದು. ಕುಳ್ ಕುಳ್ಳಕ್ಕೆ ಗುಂಡು ಗುಂಡಕ್ಕಿದೆಯಲ್ಲ ಮೆಣಸಿನ್ಕಾಯಿ, ಭರವಾ ಮಿರ್ಚಿ ಉಪ್ಪಿನಕಾಯಿ ಅಂತ ರಾಜಸ್ಥಾನ್ ಸ್ಟೈಲ್ದು. ನೋಡಿ, ಈ ಥರ ಮೆಣಸಿನ್ಕಾಯಿ ಸಿಕ್ಕಿತ್ತು ನನಗೆ. ಹೇಗಿದೆ ನೋಡಿ, ಇದು ಕುಳ್ ಕುಳ್ಳಕ್ಕಿದೆ, ಕುಳ್ಳಗಿದೆ ಚಿಕ್ಕದಾಗಿ, ಮತ್ತು ಗುಂಡು ಗುಂಡಕ್ಕಿದೆ, ಮತ್ತು ಖಾರ ಇರೋದಿಲ್ಲ ಇದು. ಅದಕ್ಕೋಸ್ಕರ ಇದನ್ನು ಉಪ್ಪಿನಕಾಯಿ ಮಾಡ್ತಾರೆ ರಾಜಸ್ಥಾನದಲ್ಲಿ. ನಾನು ಇದನ್ನು 1 kg ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳೆದ್ಬಿಟ್ಟು, ತುಂಬು ಇದ್ದ ಹಾಗೇನೇ ತೊಳಿಬೇಕು, ತೊಟ್ಟು ಇಟ್ಕೊಂಡೇ ತೊಳೆದ್ಬಿಟ್ಟು ಆರಾಕ್ಬಿಟ್ಟು ನೀರಿನ ಪಸ ಎಲ್ಲ ಹೋದ್ಮೇಲೆ ಒಂದು ಅರ್ಧ ಗಂಟೆ ಬಿಸಿಲಿಗೆ ಹಾಕ್ಬಿಟ್ಟು ಆಮೇಲೆ ತುಂಬನ್ನು ಒಂಚೂರು ಕಟ್ ಮಾಡ್ಕೊಂಡಿದ್ದೀನಿ. ಪೂರ ತುಂಬ ತೆಗ್ದಿಲ್ಲ, ಯಾಕಂದರೆ ತುಂಬಿನಲ್ಲಿ ನಾವು ಭರವಾ ಮಿರ್ಚಿ ಅಂತ ತುಂಬುವಾಗ ಮಸಾಲೆನ ನೀಟಾಗಿ ತುಂಬಬೇಕು, ಇಲ್ಲಾಂದರೆ ಅಲ್ಲಿ ಫಂಗಸ್ ಹಿಡಿದ್ಬಿಡುತ್ತೆ ಅಂತ. ಹುಷಾರಾಗಿ ಮಾಡಬೇಕು, ತುಂಬ ಶ್ರದ್ಧೆಯಿಂದ ಮಾಡಬೇಕು ಈ ಉಪ್ಪಿನಕಾಯಿನ, ಅಂದರೆ ಉಪ್ಪಿನಕಾಯಿ ಐಟಮ್ಗಳನ್ನ. ನೋಡಿ, ಇಲ್ಲಿ ನಾನು ಈ ಮೆಣಸಿನ್ಕಾಯಿನ ಸ್ಲಿಟ್ ಮಾಡಿ ಇಟ್ಕೊಂಡಿದ್ದೀನಿ ಈ ಥರ. ಇದನ್ನು ನೋಡಿ, ಇದಕ್ಕೊಂದು ಟಿಪ್ಸ್ ಹೇಳ್ತೀನಿ. ಏನು ಅಂದರೆ, ಈ ಸ್ಲಿಟ್ ಮಾಡಿ ಇಟ್ಕೊಂಡು ಕೂಡ ಮತ್ತೊಂದು ಅರ್ಧ ಗಂಟೆ ಬಿಟ್ಬಿಡಬೇಕು. ನಮ್ಮದು ಫಸ್ಟು ಈ ಪ್ರೋಸೆಸ್ ಮುಗಿಸ್ಬಿಡ್ಬೇಕು. ತೊಳೆಯೋದು, ಒಣಗಿಸೋದು, ಬಿಸಿಲಲ್ಲಿ ಅರ್ಧ ಗಂಟೆ ಹಾಕೋದು, ಆಮೇಲೆ ತೊಟ್ಟನ್ನು ಕಟ್ ಮಾಡೋದು ಕತ್ತರಿಯಿಂದ, ಆಮೇಲೆ ಸ್ಲಿಟ್ ಮಾಡಿ ಮತ್ತೊಂದು ಅರ್ಧ ಗಂಟೆ ಬಿಟ್ಬಿಡಬೇಕು.
ಮೆಣಸಿನ್ಕಾಯಿ ಖಾರ, ಇಲ್ಲಿ ಇದು ಖಾರ.
ಒಂದು ಕ್ಲೀನಾಗಿರೋ ಬಟ್ಟೆ ಮೇಲೆ ಹಾಕ್ಬಿಟ್ಟು, ಅದು ಒದ್ದೆ ಅಂಶ ಬರುತ್ತಲ್ಲ ಕಟ್ ಮಾಡಿದಾಗ ಮೆಣಸಿನ್ಕಾಯಿದೆ ನೀರಿನೆಲ್ಲ ಅಂಶ ಅದೆಲ್ಲ ಹೊರಟೋಗುತ್ತೆ.
ಇದು ಇವಾಗ ಏನಕ್ಕೆ ಮಾಡ್ತಾ ಇದೆಯಾ?
ನಾನಿಲ್ಲಿ 8 ಟೇಬಲ್ ಸ್ಪೂನು ನಾನು ಇದನ್ನು ತೊಗೊಂಡಿದ್ದೀನಿ, ಸೋಂಪು. ಇದು ರಾಜಸ್ಥಾನಿ ಸ್ಟೈಲಾಗಿರೋದ್ರಿಂದ ಸೋಂಪು ತೊಗೊಂಡಿದ್ದೀನಿ, ಇದು ನಮ್ಮ ಕರ್ನಾಟಕ ಸ್ಟೈಲಲ್ಲ. 2 ಟೇಬಲ್ ಸ್ಪೂನು ಮೆಂತ್ಯ ತೊಗೊಂಡಿದ್ದೀನಿ, ಮೆಂತ್ಯ ಕಡಿಮೆ ತೊಗೊಂಡಿದ್ದೀನಿ. ಮತ್ತು 1 ಟೇಬಲ್ ಸ್ಪೂನು ಜೀರಿಗೆ ತೊಗೊಂಡಿದ್ದೀನಿ. ತುಂಬ ಹುರಿಬಾರ್ದು ಇದನ್ನು, ಸ್ವಲ್ಪ ಬೆಚ್ಚಗಾದರೆ ಸಾಕು. 1 ಟೇಬಲ್ ಸ್ಪೂನು ಅಜ್ವಾಯಿನ್ ತೊಗೊಂಡಿದ್ದೀನಿ. ಈ ಅಜ್ವಾಯಿನ್ ಮಾತ್ರ ಮಿಸ್ ಮಾಡಬೇಡಿ, ಇದರದ್ದು ಘಮ ತುಂಬ ಚೆನ್ನಾಗಿ ಬರುತ್ತೆ. 8 ಟೇಬಲ್ ಸ್ಪೂನು ಸಾಸಿವೆ ತೊಗೊಂಡಿದ್ದೀನಿ, ಯಾಕಂದರೆ ಸಾಸಿವೆನೇ ಇದರಲ್ಲಿ ಪ್ರಿಸರ್ವೇಟಿವ್ ಕೆಲಸ ಮಾಡುತ್ತೆ. ನಾವು ಸಾಸಿವೆ ಎಣ್ಣೆನ ಜಾಸ್ತಿ ಬಳಸಲ್ವಲ್ಲ, ಅವ್ರು ಬಳಸ್ತಾರೆ ಮಸ್ಟರ್ಡ್ ಆಯಿಲ್ನ, ನಾವು ಬಳಸೋದಿಲ್ಲ. ಅದಕ್ಕೋಸ್ಕರ ನಾವು ಆಮೇಲೆ ಇಲ್ಲಿ ಕರಿಮೆಣಸು ಅಂದರೆ ಬ್ಲ್ಯಾಕ್ ಪೆಪ್ಪರ್ನ 1 ಸ್ಪೂನ್ ತೊಗೊಂಡಿದ್ದೀನಿ, ಸಾಕು. ಯಾಕಂದರೆ ಮೆಣಸಿನ್ಕಾಯಿನೇ ತುಂಬ ಖಾರ ಇರೋದಿಲ್ಲ, ಅದಕ್ಕೋಸ್ಕರ ಬ್ಲ್ಯಾಕ್ ಪೆಪ್ಪರ್ 1 ಸ್ಪೂನ್ ತೊಗೊಂಡಿದ್ದೀನಿ. ಇದನ್ನು ಸುಮ್ಮನೆ ಬೆಚ್ಚಗೆ ಮಾಡಬೇಕು, ಇದರಲ್ಲಿರೋ ತೇವಾಂಶ ಹೋಗೋ ಥರ ಸ್ವಲ್ಪ ಬೆಚ್ಚಗೆ ಮಾಡಿದ್ರೆ ಸಾಕು, ಹುರಿಬಾರ್ದು. ಚೆನ್ನಾಗಿ ಹುರಿದ್ಬಿಟ್ರೆ ಅದರ ಫ್ಲೇವರ್ ಚೇಂಜ್ ಆಗಿಬಿಡುತ್ತೆ. ಅದೇ ಫ್ಲೇವರ್ ಬೇಕು ಅಂದರೆ ಈ ಥರ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು.
ಇಲ್ಲಿ ಹೇಳಿರೋಂಥ ಎಲ್ಲ ಟಿಪ್ಸ್ಗಳನ್ನು ನೀವು ಬಳಸಿದ್ರೆ ಎಷ್ಟು ದಿವಸ ಇಟ್ಟರೂ ನೀವು ಉಪ್ಪಿನಕಾಯಿ ಕೆಡೋದಿಲ್ಲ. ಮೆಣಸಿನ್ಕಾಯಿನ ತೊಳೆದು ಒಣಗಿಸಿ ಸ್ಲಿಟ್ ಮಾಡಿ ಮತ್ತೊಂದು ಅರ್ಧ ಗಂಟೆ ಬಿಟ್ಟು ಒಂಚೂರು ತೊಳೆದ ಮೇಲೆ ಬಿಸಿಲಲ್ಲೊಂದು ನೀರಿನ ಪಸೆ ಆದಮೇಲೆ ಬಿಸಿಲಲ್ಲಿ ಒಂದು ಅರ್ಧ ಗಂಟೆ ಹಾಕಿ ತೆಗೆದು ಈ ಉದ್ದನ ಪ್ರೊಸೆಸ್ ಏನಿದೆಯಲ್ಲ ಅದನ್ನು ಚೆನ್ನಾಗಿ ಮಾಡಿದ್ರೆ ನೀವು ಕೆಟ್ಟೋಗೋದಿಲ್ಲ, ಚೆನ್ನಾಗಿ ಬರುತ್ತೆ. ನೀವು ಫಸ್ಟ್ ಟೈಮ್ ಮಾಡಿದ್ರೂ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಬೆಚ್ಚಗೆ ಮಾಡಿದ್ರೆ ಸಾಕು. ಈಗ ನಾನು ಒಂದು ತಟ್ಟೆಗೆ 1 ಟೇಬಲ್ ಸ್ಪೂನು ಹಿಂಗು ತೊಗೋತಾ ಇದ್ದೀನಿ. ಇದು ಸ್ಟ್ರಾಂಗಾಗಿರೋ ಹಿಂಗು, ಗಟ್ಟಿ ಹಿಂಗು. ಮತ್ತು ಇಲ್ಲಿ ಕಲ್ಲುಪ್ಪನ್ನ 8 ಟೇಬಲ್ ಸ್ಪೂನ್ ತೊಗೋತಾ ಇದ್ದೀನಿ. ಅಂದರೆ ಇವಾಗ ಸೋಂಪು ಎಷ್ಟು ತೊಗೊಂಡಿದ್ದೆ ಅಷ್ಟೇ ಕಲ್ಲುಪ್ಪು ತೊಗೋತಾ ಇದ್ದೀನಿ. ಸೋಂಪು, ಸಾಸಿವೆ, ಕಲ್ಲುಪ್ಪು ಮೂರೂ ಈಕ್ವಲ್ ಕ್ವಾಂಟಿಟಿ ಇದೆ. ಯಾಕೆಂದರೆ ಉಪ್ಪು ಕೂಡ ಇಲ್ಲಿ ಪ್ರಿಸರ್ವೇಟಿವ್ ಕೆಲಸ ಮಾಡುತ್ತೆ, ಹಾಗಂತ ತುಂಬ ಉಪ್ಪು ಹಾಕಿಲ್ಲ ನಾನು. ಇದು ಕಾಲ ನಮಕ್ಕು. ಇದು ಕಾಲ ನಮಕ್ ಅಂದರೆ ಕರಿ ಉಪ್ಪು ಅಂತ ಸಿಗುತ್ತಲ್ಲ, ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ, ತುಂಬ ಘಮ ಘಮ ಅನ್ನುತ್ತೆ ಉಪ್ಪಿನಕಾಯಿ. ಅರಿಶಿಣನ 2 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಕಾಲ ನಮಕ್ ಆಮೇಲೆ ಹಾಕ್ತೀನಿ, ನಿಮಗೆ ತೋರ್ಸೋಕ್ಕೆ ತೋರಿಸ್ದೆ ಬಾಟ್ಲನ್ನ. ಇಲ್ಲಿ ಅರಿಶಿನ ಪುಡಿನ 2 ಸ್ಪೂನ್ ತೊಗೊಂಡಿದ್ದೀನಿ. ನೋಡಿ, ಅದನ್ನೆಲ್ಲ ಹುರಿದು ಒಂದು ಕಡೆ ಇಟ್ಕೊಂಡಿದ್ದೀನಿ, ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ. ಇಲ್ಲಿ ಆಮ್ಚೂರು ಪೌಡರು ಅಂದರೆ ಸ್ವಲ್ಪ ಹುಳಿ ಟೇಸ್ಟ್ ಕೊಡೋದಕ್ಕೆ ಮತ್ತು ರುಚಿ ಕೊಡೋದಕ್ಕೆ ಆಮ್ಚೂರು ಪೌಡ್ರು ತೊಗೊಂಡಿದ್ದೀನಿ 4 ಸ್ಪೂನು. ಇದು ಕೂಡ ತುಂಬ ಟೇಸ್ಟ್ ಕೊಡುತ್ತೆ. ಇದನ್ನೆಲ್ಲ ಅಂದರೆ ಅವ್ರದ್ದೇ ಅಥೆಂಟಿಕ್ ರೆಸಿಪಿ ಅದೇ ಥರ ಮಾಡೋದ್ರಿಂದ ಚೆನ್ನಾಗಿರುತ್ತೆ. ಇದು ಕಲರಿಗೆ ಮಾತ್ರ ನಾನು 1 ಟೇಬಲ್ ಸ್ಪೂನು ಕಾಶ್ಮೀರಿ ಲಾಲ್ ಮಿರ್ಚ್, ಅಂದರೆ ಕಲರ್ಗೋಸ್ಕರ, ಇದು ಖಾರ ಇರೋದಿಲ್ಲ, ಕಲರ್ಗೋಸ್ಕರ ಇದನ್ನು 2 ಸ್ಪೂನ್ ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕಷ್ಟು ತೊಗೋಬೋದು. ಇದಂತೂ ಸ್ವಲ್ಪ ಖಾರ ಇರುತ್ತೆ, ಮೆಣಸಿನ್ಕಾಯಿ ಕೂಡ ಸ್ವಲ್ಪ ಖಾರ ಇರುತ್ತೆ. ಮತ್ತು ನಾನಿಲ್ಲಿ ಒಂದು ಸ್ಪೂನು ಹೆಚ್ಚಿಗೆ ಬೇಕು ಅನ್ನಿಸ್ತು, ಅದಕ್ಕೆ ಹಾಕ್ಕೊಂಡಿದ್ದೀನಿ.
ಹೌದು.
ಮತ್ತು ಈಗ ನಾನು ಕಾಲ ನಮಕ್ ಆವಾಗಲೇ ಡಬ್ಬ ತೋರಿಸಿದ್ನಲ್ಲ, ಅದನ್ನು 2 ಟೇಬಲ್ ಸ್ಪೂನ್ ಹಾಕೋತಾ ಇದ್ದೀನಿ. ಇದೇ ಸ್ಪೂನಲ್ಲಿ 2 ಟೇಬಲ್ ಸ್ಪೂನ್. ಈ ಪೌಡರ್ಗಳನ್ನೆಲ್ಲ ಈ ಒಂದು ತಟ್ಟೆಗೆ ಇಟ್ಕೊಂಡಿದ್ದೀನಿ. ಅದನ್ನು ಹುರಿದು ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ ಬಾಣಲೆನಲ್ಲಿ, ಕಡಾಯಿನಲ್ಲಿ. ಈಗ ಈ ಪೌಡರ್ಗಳನ್ನೆಲ್ಲ ಇದಕ್ಕೆ ಹಾಕ್ಕೊಂಡಲ್ವ, ಇದು ಕಲೌಂಜಿ ಅಂತ ಆನಿಯನ್ ಸೀಡ್ಸ್. ಇದನ್ನು ನಾನು ಈಗ ಮಿಕ್ಸ್ ಮಾಡಬಾರ್ದು, ಇದನ್ನು ಹುರಿಬಾರ್ದು ಮತ್ತು ಮಿಕ್ಸಿ ಮಾಡಬಾರ್ದು, ಅಂದರೆ ಪೌಡ್ರ್ ಮಾಡಬಾರ್ದು, ಹಾಗೆ ಹಾಕಬೇಕು. ಈಗ ಇದು ತಣ್ಣಗಾಗಿದೆ, ನಾನೇನು ಬೆಚ್ಚಗೆ ಮಾಡಿಟ್ಟಿದ್ನಲ್ಲ ಅದು ತಣ್ಣಗಾಗಿದೆ. ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ತರಿ ತರಿಯಾಗಿ ಪೌಡ್ರ್ ಮಾಡ್ಕೋಬೇಕು. ನಾವು ಮಜ್ಜಿಗೆ ಮಾಡುವಾಗ ಬಳಸ್ತೀವಲ್ಲ ಮಿಕ್ಸಿ, ಆ ಥರ ಆಫ್ ಆನು ಆಫ್ ಆನು ಮಾಡಿ ಅಥವಾ ಮಜ್ಜಿಗೆ ಬಟನ್ನ ಆನ್ ಮಾಡಿ ನಾವು ತರಿ ತರಿಯಾಗಿ ಮಾಡ್ಕೋಬೇಕು. ನುಣ್ಣಗೆ ಪೌಡ್ರ್ ಮಾಡ್ಕೋಬಾರ್ದು. ಯಾಕಂದರೆ ಇವ್ರದ್ದು ಆ ರಾಜಸ್ಥಾನಿ ಸ್ಟೈಲ್ ಏನಿದೆ ಅದೇ ಸ್ಟೈಲಲ್ಲಿ ಮಾಡ್ತಾ ಇರೋದ್ರಿಂದ ಅವ್ರು ಅದೇ ಥರ ಮಾಡೋದು. ನೋಡಿ, ಈ ಥರ ಪಲ್ಸ್ ಮೋಡಲ್ಲಿ ಮಾಡಿ ನಾವು ತರಿ ತರಿಯಾಗಿ ಮಾಡಿಟ್ಕೋಬೇಕು. ಗೊತ್ತಾಗಲಿ ಅಂತ ನಾನು ಪಲ್ಸ್ ಮೋಡ್ದು ಒಂಚೂರು ಸೌಂಡ್ ಕೊಟ್ಟಿದ್ದೀನಿ.
ನೋಡಿ, ಈ ಥರ ತರಿ ತರಿಯಾಗಿ ಮಾಡ್ಕೊಂಡಿದ್ದೀನಿ. ಸ್ಟಾರ್ಟಿಂಗ್ ಒಂದೇ ಸತಿ ಆಗಲ್ಲ, ಒಂದು 2-3 ಸಲ ಮಾಡ್ಕೋಬೇಕು ನೀವು. ಯಾಕಂದರೆ ಮೆಂತ್ಯ ಗಟ್ಟಿಗಿರುತ್ತಲ್ವ, ಮೆಂತ್ಯ ಸೋಂಪು ಎಲ್ಲ ಇದೆಯಲ್ಲ, ಸಾಸಿವೆ ಕೂಡ ಒಂಚೂರು ಪೌಡ್ರ್ ಆಗಬೇಕು. ಯಾಕಂದರೆ ಸಾಸಿವೆ, ಇಡೀ ಸಾಸಿವೆ ಇದ್ದರೆ ಅದು ಪ್ರಿಸರ್ವೇಟಿವ್ ಕೆಲಸ ಮಾಡೋದಕ್ಕೆ ಕಷ್ಟ ಆಗುತ್ತಲ್ವ, ಅದಕ್ಕೋಸ್ಕರ ಆ ಸಾಸಿವೆ ಒಂದು ಅರ್ಧ, ಒಂದು ಸಾಸಿವೆ ಕಾಳಲ್ಲಿ ಒಂದು ಅರ್ಧ ಕಾಲು ಭಾಗನಾದರೂ ಆಗಬೇಕಲ್ವ, ಅದಕ್ಕೆ ಒಂಚೂರು ನೋಡಿಕೊಂಡು ತರಿ ತರಿಯಾಗಿ ಮಾಡ್ಕೋಬೇಕು. ಈಗ ರೆಡಿಯಾಗಿದೆ ಅದು. ಈಗ ನಾನು ಇದು ರೆಡಿ ಆದಮೇಲೆ ಈ ಪೌಡರ್ಗಳನ್ನೆಲ್ಲ ಒಂದು ತಟ್ಟೆಗೆ ಹಾಕ್ಕೊಂಡಿದ್ನಲ್ಲ, ಇದನ್ನೆಲ್ಲ ಇದಕ್ಕೆ ಹಾಕ್ಕೊಂಡು ಮತ್ತೊಂದು ಸಲ ಪಲ್ಸ್ ಮೋಡಲ್ಲಿ ತಿರುಗಿಸಿದ್ರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಅದ್ರ ಜೊತೆಗೆ ಅಂತಂದ್ಬಿಟ್ಟು ಅಷ್ಟೇನೆ. ಇಲ್ಲಾಂದರೆ ಕೈಯಲ್ಲಿ ಕೂಡ ಮಿಕ್ಸ್ ಮಾಡ್ಕೋಬೋದು. ಮತ್ತು ಇದಕ್ಕೆಲ್ಲ ಬಳಸೋಂಥ ಪರಿಕರಗಳು ಕೂಡ ನೀರಿನ ಅಂಶ ಇರಬಾರ್ದು, ಎಲ್ಲ ಒಣಗಿರಬೇಕು. ಮತ್ತು ಇದಕ್ಕೆ ಜಾಡಿ ಕೂಡ ತುಂಬ ಚೆನ್ನಾಗಿ ರೆಡಿ ಮಾಡಿ ಇಟ್ಕೋಬೇಕು. ಅದನ್ನು ಯಾವ ಥರ ರೆಡಿ ಮಾಡಬೇಕು ಅಂತ ತೋರಿಸ್ತೀನಿ ನಾನು. ಈಗ ಇದನ್ನು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಟ್ಕೊಳ್ಳೋಣ. ಒಂದು ಬೌಲ್ಗೆ ಹಾಕ್ಕೊಳ್ಳೋಣ ಅದನ್ನು. ನೋಡಿ, ಈ ಥರ ಬೌಲ್ಗೆ ಇದು ರೆಡಿಯಾಗಿದೆ ಅಲ್ಲ, ಮಿಕ್ಸ್ ಆಗಿದೆ ಎಲ್ಲನೂ. ಕಲರ್ ನೋಡಿ ಚೆನ್ನಾಗಿ ಬಂದಿದೆ. ಈಗ ಇದನ್ನು ನಾವು ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ನೆಕ್ಸ್ಟ್ ಸ್ಟೆಪ್ ಏನು ಅಂತ ನೋಡೋಣ. ಮತ್ತು ಒಂದು ಗಾಜಿನ ಜಾಡಿಯನ್ನು ತೊಳೆದು ಒಣಗಿಸಿರುವಂಥದ್ದು, ನೀರಿನ ಅಂಶ ಒಂಚೂರು ಇರಬಾರ್ದು. ಒಂದು ವಾರಕ್ಕೆ ಮುಂಚೆನೇ ಚೆನ್ನಾಗಿ ಬಿಸಿಲಲ್ಲಿಟ್ಟು ಒಣಗಿಸಿ ರೆಡಿ ಇಟ್ಕೊಂಡಿರಬೇಕು. ಈ ಸೀಸನ್ ಬಂದರೆ ಗಾಜಿನ ಬಾಟ್ಲುಗಳನ್ನು ಯಾವಾಗಲೇ ತೊಳೆದು ಆವಾಗಲೇ ನಾವು ಯೂಸ್ ಮಾಡಬಾರ್ದು. ಯಾವಾಗ್ಲೂ ತುಂಬ ಶ್ರದ್ಧೆಯಿಂದ ಮಾಡಿದ್ರೆ ನಿಮಗೆ ವರ್ಷಾನುವರ್ಷ ತುಂಬ ಟೇಸ್ಟಿಯಾಗಿರುವಂತಹ ಈ ಐಟಮ್ಗಳು ಸಿಗ್ತವೆ. ಈಗ ನಾನು ಈ ಕಲೋಂಜಿ ಅಂತ ಏನಿದೆ ಆನಿಯನ್ ಸೀಡ್ಸ್, ಇದನ್ನು 2 ಸ್ಪೂನು ಬೆರೆಸ್ತಾ ಇದ್ದೀನಿ. ಇದನ್ನು ಪೌಡ್ರು ಕೂಡ ಮಾಡಬಾರ್ದು, ಮತ್ತು ಹಾಗೆ ಹುರಿಲೂಬಾರ್ದು, ಇದನ್ನು ಹಾಗೆ ಬಳಸಬೇಕು. ಇದ್ರ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈಗ ಈ ಪೌಡ್ರ್ ಜೊತೆಗೆ ಇದನ್ನು ಮಿಕ್ಸ್ ಮಾಡಿಕೊಂಡು ಈಗ ನೆಕ್ಸ್ಟ್ ಏನು ಮಾಡೋದು ಅಂತಂದರೆ ವಿನಿಗರ್ ಮಿಕ್ಸ್ ಮಾಡಬೇಕು ಇದಕ್ಕೆ. ಯಾಕಂದರೆ ಇದರ ಸೆಲ್ಫ್ ಲೈಫ್ ಜಾಸ್ತಿ ಆಗಬೇಕಲ್ವ. ನಾನು ಇಲ್ಲೊಂದು 200 ml vinegar ಖಟಾಸಿಗೆ ನಾವು ಅಂದರೆ ಹುಳಿ ಅಂಶಕ್ಕೆ ಆಮ್ಚೂರ್ ಪೌಡ್ರು ಕೂಡ ಒಂದಿಷ್ಟು ಬಳಸಿದ್ದೀವಿ. ಅದ್ರ ಜೊತೆಗೆ ಈ 200 mlನ ನಾನು ಈ ಪುಡಿನ ಕಲಿಸ್ಲಿಕ್ಕೆ ಬಳಸ್ಕೋತೀನಿ. ಚಮಚದಲ್ಲಿ ಹಾಕಿದ್ರೆ ಎಷ್ಟು ಸ್ಪೂನ್ ಆಗುತ್ತೆ ಅಂತ ನೋಡಿ. ಇದು 200 ml bottle ಅಷ್ಟೂ ಖಾಲಿ ಆಗುತ್ತೆ. ನಾನು ಅಷ್ಟನ್ನು ಹಾಕಿದ್ದೀನಿ ಇಲ್ಲಿ. ಈಗ ಈ ಥರ ಆಗಿದೆ. ಎಲ್ಲ ಹಾಕ್ಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ರೆಡಿ ಮಾಡಿ ಇವಾಗ ಮಸಾಲ ರೆಡಿ ಆಯಿತು. ಮತ್ತು ನಾನು ಮೆಣಸಿನ್ಕಾಯಿನ ಸ್ಲಿಟ್ ಮಾಡಿ ಒಂದು ಅರ್ಧ ಗಂಟೆ 1 ಅವರ್ ಬಿಟ್ಬಿಟ್ಟಿದ್ದೆ. ಈಗ ನೋಡಿ ಬಾಟ್ಲನ್ನ ಯಾವ ಥರ ರೆಡಿ ಮಾಡೋದು ಅಂತಂದರೆ, ಈ ಒಂದು ಹೆಂಚು ಮೇಲೆ ಒಂದು ಕೆಂಡ ಇಟ್ಬಿಟ್ಟು ಅದ್ರ ಮೇಲೆ ಹಿಂಗಿನ ಪುಡಿ ಹಾಕ್ಬಿಟ್ಟು ಅದ್ರ ಹೊಗೆನ ನಾವು ಬಾಟ್ಲಿಗೆ ತೋರಿಸಿದ್ರೆ ಅದರಲ್ಲಿ ಸ್ಟೆರ್ಲೈಸ್ ಆಗುತ್ತೆ ಬಾಟ್ಲು, ಅಂದರೆ ಉಪ್ಪಿನಕಾಯಿ ಹಾಕಲಿಕ್ಕೆ ರೆಡಿ ಆಗುತ್ತೆ. ನೋಡಿ, ಈ ಥರ ಹೊಗೆನ ನಾವು ಆ ಬಾಟ್ಲಿಗೆ ತೋರಿಸ್ಬೇಕು.
ನಾನು ಇಲ್ಲೊಂದು ಹಳೆ ಕಬ್ಬಣದ ಹೆಂಚಿಟ್ಕೊಂಡಿದ್ದೀನಿ, ಅದ್ರ ಮೇಲೆ ಒಂಚೂರು ಕೆಂಡ ಹಾಕ್ಬಿಟ್ಟು ಚಿಪ್ಪನ್ನ ಒಲೆ ಮೇಲೆ ಇಟ್ಟರೆ ನಿಮಗೆ ಈ ಥರ ಕೆಂಡ ಆಗುತ್ತೆ. ಗ್ಯಾಸ್ ಮೇಲೆ ಇಟ್ಟರೆ ಅದನ್ನು ನಾವು ಈ ಥರ ಹಳೆಯದೊಂದು ಹೆಂಚಿದ್ರೆ ಅದ್ರ ಮೇಲೆ ಹಾಕ್ಬಿಟ್ಟು ನೋಡಿ, ಇಲ್ಲೊಂದು ಗಾಜಿನ ಬಾಟ್ಲ ನಾನು ಯಾವ ಥರ ಮಾಡಿಟ್ಕೊಂಡಿದ್ದೀನಿ ಅಂತ. ಇಲ್ಲಿ ಅಡುಗೆ ಮನೇಲಿ ಮೇಡ್ ಕೆಲಸ ಮಾಡುವಾಗ ಆ ಕಡೆ ಈ ಕಡೆ ಬಡಿಸ್ಬಿಟ್ಟು ಬೀಳಿಸ್ಬಿಡ್ತಾರೆ ಅಂದ್ಬಿಟ್ಟು ನಾನು ಈ ಥರ ಬಾಟ್ಲನ್ನ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. ಮತ್ತು ಆ ಬಾಕ್ಸಲ್ಲೇ ಪ್ಯಾಕಿಂಗಿಗೆ ಬಂದಿತ್ತು, ಅದನ್ನು ಸೆಲ್ಲೋ ಟೇಪ್ ಹಾಕಿ ಅಂಟಿಸಿ ಆ ಥರ ಇಟ್ಟಿದ್ದೀನಿ. ಅದಕ್ಕೆ ಈ ಥರ ಹೊಗೆ ತೋರಿಸ್ತಾ ಇದ್ದೀನಿ. ಈ ಥರ ಮಾಡಿದ್ರೆ ಬಾಟ್ಲು ನೀವು ಎಷ್ಟು ದಿವಸ ಇಟ್ಟರೂ ಏನೂ ಆಗಲ್ಲ, ಒಂದು ವರ್ಷ ಕೂಡ ಕೆಡೋದಿಲ್ಲ ಉಪ್ಪಿನಕಾಯಿ. ನೋಡಿ, ಈ ಥರ ಹೊಗೆ ಆಗಿದೆಯಲ್ಲ, ಈಗ ಇದಕ್ಕೊಂದು ಮುಚ್ಚಳ ಮುಚ್ಚಿ ಸೈಡ್ಗೆ ಇಡ್ತೀನಿ. ಈಗ ಇದು ಬಾಟ್ಲು ರೆಡಿ ಆಯಿತು. ತುಂಬ ಕ್ಲೋಸ್ ಮಾಡೋದಿಲ್ಲ ಲಿಡ್ನ, ಯಾಕಂದರೆ ಒಂಚೂರು ಬಿಡ್ತೀನಿ, ಅದು ಹೊಗೆ ಆಗಿ ಒಳಗಡೆ ಹಬೆ ಥರ ಆಗಿ ನೀರು ಬಿಡಬಾರ್ದು ಅಂತ ಒಂಚೂರು ಹಿಂಗೆ ಬಿಟ್ಟಿದ್ದೀನಿ. ನೋಡಿ, ಈಗ ರೆಡಿ ಇದೆ, ಬಾಟ್ಲು ರೆಡಿ ಆಯಿತು. ಈಗ ನಾನು ಈ ಸ್ಲಿಟ್ ಮಾಡಿರುವಂಥ ಮೆಣಸಿನ್ಕಾಯಿಗೆ ಈ ಮಸಾಲೆನ ಚೆನ್ನಾಗಿ ತುಂಬಬೇಕು. ತುಂಬು ತೊಟ್ಟಿದೆಯಲ್ಲ, ತೊಟ್ಟ ಹತ್ರನೂ ಚೆನ್ನಾಗಿ ತುಂಬಬೇಕು, ಮತ್ತು ಕೆಳಗಡೆ ತುದಿ ಹತ್ರನೂ ಕೂಡ ಚೆನ್ನಾಗಿ ತುಂಬಬೇಕು. ನಾನು ತುಂಬ್ತಾ ಇದ್ದೀನಿ ನೋಡಿ, ಆ ಥರ ತೋರಿಸ್ತಾ ಇದ್ದೀನಿ. ಆ ಥರ ಚೆನ್ನಾಗಿ ತುಂಬಿ ರೆಡಿ ಮಾಡಿ ಇಟ್ಕೋಬೇಕು. ಮತ್ತು ಇಲ್ಲಿ ನೀವು ಎಣ್ಣೆನ ಕಡಲೆಬೀಜದ ಎಣ್ಣೆನೂ ಬಳಸ್ಬೋದು ಅಥವಾ ಸಾಸಿವೆ ಎಣ್ಣೆನೂ ಬಳಸ್ಬೋದು. ಇಲ್ಲಿ ಎಣ್ಣೆ ಕೂಡ ಬಿಸಿ ಮಾಡಿ ತಣ್ಣಗಾಗೋಕ್ಕೆ ಇಟ್ಟಿದ್ದೀನಿ ನಾನು, ತೋರಿಸ್ತೀನಿ ನಿಮಗೆ. ಅದು ತಣ್ಣಗಾದಮೇಲೆ ಅದಕ್ಕೆ ಇಂಗನ್ನ ಮಿಕ್ಸ್ ಮಾಡಬೇಕು. ಇಂಗ್ ಪೌಡ್ರ್ ಮಿಕ್ಸ್ ಮಾಡಿದ್ರೆ ಇಂಗಿನ ಫ್ಲೇವರ್ ಇರುವಂಥ ಎಣ್ಣೆ ರೆಡಿಯಾಗಿರುತ್ತೆ. ಅದನ್ನು ಯಾವ ಥರ ನಾವು ಸ್ಟೋರ್ ಮಾಡೋದು ಬಾಟ್ಲಲ್ಲಿ ಅಂತ ಕೂಡ ನಿಮಗೆ ತೋರಿಸ್ತೀನಿ. ಇಲ್ಲಿ ನಾನು 4 ಕಪ್ ಅಂದರೆ ಅರ್ಧ ಲೀಟ್ರ್ ಇದೆ ಅದು. ಕಡಲೆ ಬೀಜದ ಎಣ್ಣೆ ತೊಗೊಂಡಿದ್ದೀನಿ ನಾನು, ಕಡಲೆಕಾಯಿ ಎಣ್ಣೆ ತೊಗೊಂಡಿದ್ದೀನಿ, ಸಾಸಿವೆ ಎಣ್ಣೆ ತೊಗೊಂಡಿಲ್ಲ. ಯಾಕಂದರೆ ನಮಗೆ ಅಷ್ಟು ಅಭ್ಯಾಸ ಇಲ್ಲ ಸಾಸಿವೆ ಎಣ್ಣೆ ತಿಂದು, ಅದಕ್ಕೋಸ್ಕರ ಕಡಲೆಕಾಯಿ ಎಣ್ಣೆ ಉಪ್ಪಿನಕಾಯಿಗೆ ತುಂಬ ಚೆನ್ನಾಗಿರುತ್ತೆ. ಈ ಕಪ್ಪಲ್ಲಿ ಮೆಷರ್ ಮಾಡಿದ್ರೆ 4 ಕಪ್ ಇದೆ, ಇಲ್ಲಾಂದರೆ ಅರ್ಧ ಲೀಟ್ರ್ ಇದೆ ಅದು. 1 kg ಮೆಣಸಿನ್ಕಾಯಿಗೆ ಅಷ್ಟು ಎಣ್ಣೆ ಯೂಸ್ ಮಾಡಿದ್ದೀನಿ ನಾನು. ಈಗ ಇದನ್ನು ನಾನು ಕಾಯಿಸ್ಬಿಟ್ಟು ಒಂದು ಸ್ವಲ್ಪ ಹೊಗೆ ಆಡಬೇಕು, ಆ ಥರ ಕಾಯಿಸ್ಬಿಟ್ಟು ಆಫ್ ಮಾಡಿ ತಣ್ಣಗೆ ಮಾಡೋಕ್ಕೆ ಇಟ್ಟಿದ್ದೀನಿ. ಈಗ ನೋಡಿ, ಇದೆಲ್ಲ ಮೆಣಸಿನ್ಕಾಯಿನೂ ನಾನು ಈ ಥರ ಫಿಲ್ ಮಾಡಿ ಇಟ್ಟಿದ್ದೀನಿ. ನೋಡಿದ್ರೆ ತಿನ್ಬೇಕನ್ಸುತ್ತಲ್ವ, ಖಾರ ಇಲ್ಲ, ತುಂಬ ಚೆನ್ನಾಗಿರುತ್ತೆ. ಮಸಾಲೆ ಕೂಡ ತುಂಬ ಘಮ ಘಮ ಅಂತ ಇದೆ. ಉಪ್ಪು ಖಾರ ಹುಳಿ ಎಲ್ಲ ಹದವಾಗಿ ಬಿದ್ದಿದೆ ನೋಡಿ. ಇವಾಗ ತಣ್ಣಗಾದ ಮೇಲೆ ನಾನು ಇಂಗಿನ ಪುಡಿ ಸೇರಿಸ್ತಾ ಇದ್ದೀನಿ. ಯಾಕೆ ಬಿಸಿ ಇದ್ದಾಗ ಸೇರಿಸಲಿಲ್ಲ ಅಂತಂದರೆ ಅದು ಬೇಗ ಸುಟ್ಟೋಗ್ಬಿಟ್ಟು ಅದರ ಫ್ಲೇವರೆಲ್ಲ ಹೊರಟೋಗ್ಬಿಡುತ್ತೆ. ಅದಕ್ಕೋಸ್ಕರ ಕಾಯ್ದು ಆರಿನ ಮೇಲೆ ಆ ಎಣ್ಣೆಗೆ ಇಂಗು ಪುಡಿ ಸೇರಿಸಿದ್ರೆ ಆ ಫ್ಲೇವರ್ ಹಾಗೆ ಇರುತ್ತೆ ಅದರಲ್ಲಿ. ಈಗ ಈ ಎಣ್ಣೆನ ಯಾವ ಥರ ಬಳಸೋದು ಅಂತ ನೋಡೋಣ. ಹಾಗೇ ಸುರಿದ್ಬಿಡ್ಬೋದು, ಬಟ್ ನಾನು ಆ ಥರ ಮಾಡಿಲ್ಲ. ನೀವೀಗ ನೋಡಿ, ವಿಡಿಯೋ ಕೊನೆವರೆಗೂ ನೋಡಿ ನಾನು ಯಾವ ಥರ ಮಾಡಿದ್ದೀನಿ ಅಂತ ಗೊತ್ತಾಗುತ್ತೆ. ಈ ಒಂದೊಂದು ಮೆಣಸಿನ್ಕಾಯಿನನ್ನು ಎಣ್ಣೆಯಲ್ಲಿ ಅದ್ಬಿಟ್ಟು ನಾನು ಬಾಟ್ಲಿಗೆ ಹಾಕ್ತಾಯಿದ್ದೀನಿ. ತುಂಬಿರೋ ಮೆಣಸಿನ್ಕಾಯಿನ ಈ ಥರ ಎಣ್ಣೆ ಕೋಟ್ ಮಾಡ್ತಾಯಿದ್ದೀನಿ. ಆವಾಗ ನಿಮಗೆ ಇದರ ಸೆಲ್ಫ್ ಲೈಫ್ ಕೂಡ ತುಂಬ ಜಾಸ್ತಿ ಆಗುತ್ತೆ, ಏನೂ ಆಗೋದಿಲ್ಲ, ಯಾವ ಫಂಗಸ್ಸು ಬರೋದಿಲ್ಲ. ತುಂಬ ಚೆನ್ನಾಗಿ ತುಂಬ ದಿವಸ ನೀವು ಬಾಳಿಕೆ ಬರುತ್ತೆ. ಈ ಥರ ನಾನು ಎಣ್ಣೆ ಕೋಟ್ ಮಾಡಿ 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 ಹಾಕ್ತಾಯಿದ್ದೀನಿ. ಲಾಸ್ಟಿಗೆ ಉಳಿದಿರೋ ಅಂಥ ಎಣ್ಣೆನ ಅದಕ್ಕೆ ಹಾಕ್ತೀನಿ. ಈ ಥರ ನೋಡಿ, ಬಾಟ್ಲು ಕೂಡ ನಾನು ಸ್ಟೆರ್ಲೈಸ್ ಮಾಡಿದ್ದೀನಿ, ಅಂದರೆ ಹಿಂಗಿಂದು ಧೂಪು ಹೊಗೆ ಕೊಡಿಸಿದ್ದೀನಿ. ಮತ್ತು ಈ ಮೆಣಸಿನ್ಕಾಯಿನೂ ಕೂಡ ಈ ಥರ ಎಣ್ಣೆ ಕೋಟ್ ಮಾಡಿ ಹಾಕ್ತಾಯಿದ್ದೀನಿ. ನಾವು ಮೇಲೆ ನೀವು ಮೆಣಸಿನ್ಕಾಯಿ ಹಾಕ್ಬಿಟ್ಟು ಮೇಲೆ ಎಣ್ಣೆ ಸುರಿದ್ರೆ ಒಂದಕ್ಕೆ ಹತ್ತುತ್ತೆ, ಒಂದಕ್ಕೆ ಹತ್ತಲ್ಲ. ಅದಕ್ಕೋಸ್ಕರ ಈ ಥರ ಕೋಟ್ ಮಾಡಿ ಹಾಕ್ತಾಯಿದ್ದೀನಿ. ಒಂದೊಂದೇ ಮೆಣಸಿನ್ಕಾಯಿನ ಎಣ್ಣೆ ಕೋಟ್ ಮಾಡಿ ಮಾಡಿ ಆ ಥರ ಹಾಕ್ತಾಯಿದ್ದೀನಿ. ಎಲ್ಲ ಹಾಕಿ ಆದಮೇಲೆ ನೋಡಿ, ಇವಾಗೆಲ್ಲ ಹಾಕಿ ಆಯಿತು. ತಟ್ಟೆಲಿ ಒಂಚೂರು ಮಸಾಲೆ ನಾನು ತುಂಬುವಾಗ ಉಳಿದಿತ್ತಲ್ಲ, ಅದನ್ನೆಲ್ಲ ಇದಕ್ಕೆ ಮೇಲೆ ಹಾಕ್ಬಿಟ್ಟು ಒಂದು ಸ್ಪೂನಷ್ಟು ಮಸಾಲೆ ಮೇಲೆ ಹಾಕ್ತೀನಿ. ಅಂದರೆ ನಾನು ಮಸಾಲೆ ಜಾಸ್ತಿ ಮಾಡ್ಕೊಂಡಿದ್ದೀನಿ. ನೀವು ಒಂದು ವೇಳೆ ಮಸಾಲೆ ಮಾಡಿದ್ದೇನಾದರೂ ಜಾಸ್ತಿ ಆಯಿತು ಅಂದರೆ, ಇವಾಗ ನಾನು ಮಾಡಿರೋ ಕ್ವಾಂಟಿಟಿ ಮಸಾಲೆದು ಜಾಸ್ತಿ ಇದೆ. ಯಾಕೆ ಅಂದರೆ 1 kg ಮೆಣಸಿನ್ಕಾಯಿಗೆ ಆಗ್ಬಿಟ್ಟು ಇನ್ನೂ ಒಂದು ಅರ್ಧ kg ಮೆಣಸಿನ್ಕಾಯಿಗೆ ಆಗೋಷ್ಟು ಮಸಾಲೆ ಉಳಿದಿದೆ. ಬಟ್ ಅದನ್ನು ಮಾವಿನಕಾಯಿ ಉಪ್ಪಿನಕಾಯಿ, ಬೇರೆ ನಿಂಬೆಕಾಯಿ ಉಪ್ಪಿನಕಾಯಿ ಎಲ್ಲ ಬಳಸ್ಬೋದು, ಬೆಳ್ಳುಳ್ಳಿ ಉಪ್ಪಿನಕಾಯಿ ಎಲ್ಲ ಮಾಡ್ಬೋದು. ನೀವು ಅದರ ಅರ್ಧ ಕ್ವಾಂಟಿಟಿ ಮಾಡಿಕೊಂಡ್ರೆ, ನಾನು ಹೇಳಿರೋ ಮೆಜರ್ಮೆಂಟಲ್ಲಿ ಅರ್ಧ ಮಾಡಿದ್ರೆ 1 kg ಮೆಣಸಿನ್ಕಾಯಿಗೆ ಆಗುತ್ತೆ. ನಾನು ಬೇಕು ಅಂತ ಜಾಸ್ತಿ ಮೆಜರ್ಮೆಂಟಲ್ಲಿ ಮಾಡಿದ್ದೀನಿ, ಅದಕ್ಕೋಸ್ಕರ ನಿಮಗೆ ಹೇಳ್ತಾ ಇದ್ದೀನಿ. ನೀವು ಈ ಸಲ ಒಂದು ಸಲ ಮಾಡಿ ನೋಡಿ ಈ ಥರ ಅಂತ ಹೇಳ್ತಾ ಮತ್ತೆ ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ ಸ್ನೇಹಿತರೆ. ಬಾಯ್.